ಫೈನಲಿ ನನ್ನ ಪಾಪು ಮಿಹಾನ್ ಅವ್ರ ತಾತ ಮನೆಗೆ ಬಂದಿದ್ದಾನೆ. 6 months complete ಆಗಿರೋದ್ರಿಂದ ತೊಟ್ಲು ಬದಲಾಯಿಸೋ ಶಾಸ್ತ್ರ ಇದೆ. ಸೊ ಅದಕ್ಕೆ ತುಮಕೂರಿಂದ ಎ ನಾರಾಯಣಪುರ ಕರ್ಕೊಂಬಂದಿದ್ದೀನಿ ಅವ್ರ ತಾತ ಮನೆಗೆ. ಇಲ್ಲಿ ಅವ್ರ ಅತ್ತೆ ನೋಡಿ ಆರತಿ ಎತ್ತಾ ಇರೋದು ಪಾಪುಗೆ.
ಚಿನ್ನಿ ಚಾಮಿ ಯಾರು? ಚಿನ್ನಿ ಪುಟ್ಟ ಯಾರು? ಹಿಡ್ಕೋ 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 ಹಿಡ್ಕೋ. ಪಾಪ ಪಾಪ ಪಾಪ.
ಅಲ್ಲೋಡು.
ಏ ದುಮ್ಮ ಇಂದು ಕಲ್ಲ ಕಲ್ಲ ತೀ ದುಮ್ಮರಿ ತೀ ಏ. ದುಮ್ಮ. ಅಪ್ಪು.
ಅಪ್ಪು ಅಲ್ಲಿ ಪಮ್ಮ ಮಮ್ಮ ನಡು.
ಏಯ್ ಕಲ್ಲಮರಿ.
ಅಪ್ಪು. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದ ತಕ್ಷಣ ನಮ್ಮಮ್ಮ ಸ್ಪೆಷಲ್ಲಾಗಿ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ರೆಡಿ ಮಾಡಿದರು. ಏನು ಸ್ಪೆಷಲ್ ಇವತ್ತು ಅಂದರೆ, ಅಪ್ಪು ಬಂದುಬಿಟ್ಟು 6 months complete ಮಾಡ್ತಾನೆ ಜಾನ್ವರಿ 27ರಿಂದ ಇವತ್ತಿಗೆ. ಸೊ ಅದಕ್ಕೆ ಬೆಳಿಗ್ಗೆನೆ ಚಿಕನ್ ಬಿರಿಯಾನಿ, ಕಬಾಬು, ಫ್ರೈ, ಹಾಗೆ ಮಟನ್ ಸಾಂಬಾರು, ಮುದ್ದೆ, ರೈಸು, ರಸಮ್, ಸ್ವೀಟು.
ಹಾಯ್ ಮಿಹಾನ್, ಹಾಯ್ ಮಾಡು ಮಮ್ಮ.
ರಿತ್ವಿಕ್.
ಹಾಯ್ ಪಾಪ, ಹಾಯ್ ಪಾಪ ಮಾಡು.
ಹಾಯ್ ಪಾಪ.
ಹಾ, ಕುಚ್ಚು ಕುಚ್ಚು ಅಲ್ಲಿ. ನೀವು ಪಾಪಗೆ ನಾವು ಇದು ಕೊಡೋಣ.
ಅಪ್ಪು.
ಹಾಂ, ಇರು, ಓಪನ್ ಮಾಡಿ ನಿಂಗೆ. ಹಾಂ, ಓಪನ್ ಮಾಡ್ಕೊಡು. ಸ್ಲೋಗೆ ಸ್ಲೋಗೆ. ಹಾಂ.
ಓ, ಅತ್ತ ಗಿಫ್ಟ್ ತಗೊಂಡ್ಬಂದಿದ್ಯಾ ಪಾಪುಗೆ?
ಹಾಂ, ಇಲ್ಲಿ ಮಿಹಾನ್.
ಅಪ್ಪು, ಅಲ್ಲೋಡಲ್ಲಿ ಅತ್ತ ನಿಂಗೇನೋ ಗಿಫ್ಟ್ ತಂದಿದೆ.
ಇಟ್ಕೋ ಇದು, ನೀನು ಇಟ್ಕೊಳ್ಳಿ.
ಓ, ಪಾಪುಗೆ ಏನು ಗಿಫ್ಟು ಅತ್ತ?
ಮುದ್ದು ಚಿನ್ನಿ ಪಾಪಗೆ. ಇಲ್ಲಿ ಮಿಹಾನ್, ಇಲ್ಲಿ ನೀನು ಅವ್ನು ನೋಡು.
ಓ.
ಕೈಗಲ್ಲ ಅದು, ಕಾಲ್ಗೆ.
ಓ, ಗೆಜ್ಜೆ ತಂದಿದ್ಯಾ, ಖಡ್ಗ?
ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ. ಅವ್ನ ವಿಡಿಯೋ ನೋಡ,
ಅಲ್ಲೋಡಲ್ಲಿ ಪಾಪು. ಅಪ್ಪು, ಅತ್ತ ನಿಂಗೆ ಕಾಲಿಗೆ ಗೆಜ್ಜೆ,
ಅವ್ನ ವಿಡಿಯೋ ಕ್ರೇಜ್ ನೋಡು ಅವನಿಗೆ. ಚಿನ್ನಿಗೆ ವಿಡಿಯೋ ಕ್ರೇಜ್ ನೋಡು. ಇರು ಬಂಗಾರ, ಇರು ಚಮ್ಮಿ.
ಕೈ ಖಡ್ಗ ಮತ್ತು ಕಾಲಿಗೆ ಗೆಜ್ಜೆ ಪಾಪುಗೆ.
ಹಿಂಗೆ ಇಲ್ಲಿ ಬಂಗಾರ. ಓ.
ನಗ್ತಿದ್ದೀನಿ. ಓ.
ಏನಪ್ಪ? ಹ್ಞೂ, ಅದು ಕೈಗೆ.
ನೋಡಿ, ವಿಡಿಯೋ ಕ್ರೇಜು ಅವಾಗನೇ.
ಅವ್ನು ನೋಡು. ಇಲ್ಲಿ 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 ಬೇಡ ಇದು ನಿಂಗೆ. ಇಲ್ಲಿ ತಿರ್ಗು, ಈ ಕಡೆ ತಿರ್ಗು, ಈ ಕಡೆ. ಹಂಗೆ ಹಂಗೆ.
ಹಾಂ, ಕ್ಲೋಸ್ ಮಾಡಿ. ಇಲ್ಲಿ ಇಲ್ಲಿ ಮಿಹಾನ್, ಸೌಂಡ್ ನೋಡಿ ಇಲ್ಲಿ.
ನಾನು ಮಾಡ್ತೀನಿ.
ಹಾಂ ಹಾಂ ಹಾಂ. ಓ, ಅವನಿಗೆ ಮಗುನ ಆಡ್ಸೋದು ಏನು ಇಷ್ಟ ನೋಡಿ. ಇದೆಲ್ಲ ಮಸ್ಕು.
ನಾನು ಹಾಕಿದ್ದೆ.
ಇರು ಇರು ಇರು, ಇದು ಸ್ಕೂಲ್.
ಅಲ್ಲಿದೆ ನೋಡಿ, ಒಳಗಡೆ ಇದೆ.
ಸ್ಕೂಲಾ? ಸರಿ.
ಇಲ್ಲಿ ಇಲ್ಲಿದೆ, ಇಲ್ಲಿ. ಹಾಂ, ಇಲ್ಲಿದೆ.
ನಾನು ಕೊಡ್ತೀನಿ.
ಹಾಂ, ಕೊಡು.
ಇಂದಮ್ಮ.
ಅಬ್ಬಾ, ಇದೊಂದು ಚಿಕ್ಕ ಬಾಯ್ ಇದೆ, ಇಲ್ಲೊಂದು ಚಿಕ್ಕ ಬಾಯ್. ಎಲ್ಲ ಅವನೇ ಮಾಡಬೇಕು ಮನೇಲಿ.
ಇಷ್ಟೇ ಎಷ್ಟಿದ್ದ.
ಹಾಂ, ಇಷ್ಟಿದ್ದ ನನ್ನ ಮಗ, ಇಷ್ಟಿದ್ದ, ಇವಾಗ ಅಷ್ಟಾಗಿದ್ದಾನೆ. ಇವನು ನೆಕ್ಸ್ಟ್ ಅಷ್ಟಾಗ್ತಾನೆ.
ಕೊಡಮ್ಮ, ನನಗೆ ಕೊಡು ಇಷ್ಟ.
ಹಾಂ ಸರಿ ಇರು, ಪಾಪುಗೆ ಇದು ಹಾಕಿ ನಿನ್ನ ಕೈಗೆ ಕೊಡ್ತೀನಿ.
ಪಾಪಕ್ಕೆ ಹಾಕು ಮತ್ತೆ ಕೊಡು ನಿನ್ನ ಕೈಯಲ್ಲಿ.
ಓಕೆ ಬಂಗಾರ.
ಈ
ಇಲ್ಲ ಇಲ್ಲ ಇಲ್ಲ, ಉಲ್ಟಾ ಉಲ್ಟಾ.
ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ, ಎಷ್ಟು ಚೆನ್ನಾಗಿ ಹಾಕ್ಸ್.
ಅವ್ನ ಪಾಡ್ಗ ಹತ್ರ ಬಂಗಾರ ಅವನು, ಬಂಗಾರ ಅವನು.
ಅಪ್ಪು
ತಿರ್ಗಾ ಉಲ್ಟಾ ಆಯ್ತಾ?
ಅಪ್ಪು ಬಂಗಾರಿ.
ಮೇಲೆ ಬಂತು.
ಇನ್ನಮ್ಮ.
ಹ್ಞೂ, ಇರು ಬಂಗಾರ.
ಇನ್ನತ್ತ.
ಅವಂದಂತೆ ಕೇಳ್ತಿದ್ದಾನೆ ನೋಡಿ.
ಕೊಡು, ಅವನ ಕೈ ಕೊಡು.
ಇನ್ನು ಕೊಯ್ತೆ.
ಬಾಕ್ಸ್ ಬಾಕ್ಸ್ ಕೊಡು.
ಬಾಕ್ಸಾ?
ಕೊಡು ಬಂಗಾರ.
ಇದೊಂದು.
ಅದು ಬೇಡ, ಪಾಪು ಹತ್ರ ಇಡಬಾರ್ದು.
ತಿನ್ಬಿಡುತ್ತೆ.
ಹ್ಞೂ, ಅವಾಗಿಂದ ಕಣ್ಣು ವಿಡಿಯೋ ಹತ್ರನೇ ಹೋಗ್ತಿರೋದು ಅವನಿಗೆ.
ಕೊಡು ಕೊಡು, ಪಾಪ ಕೊಡು. ಹಾಂ,
ಅಲ್ಟಿಮೇಟಾಗಿ ವಿಡಿಯೋ ಫೋರ್ಸ್.
ಹ್ಞೂ
ಇದು ಒಂದು ಸಚ್ಚ ನಾನು ಬರೆ ಹಾಕಿದ್ದೆ.
ಹಾಂ ಹ್ಞೂ, ಹಾಕು. ನಿಧಾನಕ್ಕೆ ಹಾಕು, ನಿಧಾನಕ್ಕೆ. ಹಂಗಲ್ಲ ಇರೋ, ತೋರಿಸ್ತೀನಿ.
ಹಂಗಲ್ಲ, ಐದು ಬೆರಳು.
ಹಿಂಗೆ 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 ಹಾಕು. ಹಾಂ ಹಾಂ, ಹಾಕು ಒಳಗಡೆ.
ಮತ್ತೆ ಈಗ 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 ಈಗ
ಇರು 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 ಇರು, ಶೋ ತೋರಿಸ್ತೀನಿ. ಹಿಂಗೆ ನಿಧಾನಕ್ಕೆ ನಿಧಾನಕ್ಕೆ.
ಹ್ಞೂ,
ನಿಧಾನಕ್ಕೆ ನಿಧಾನಕ್ಕೆ ಪಾಪ ಅಲ್ಲಿದೆ.
ಇರಿ ಇರಿ ಇರಿ, ಐದನೇ ಬೆರಳು.
ನಿಧಾನಕ್ಕೆ.
ಹಾಂ, ಕೈ ಕೈಗೆ.
ಓ, ಕೈಗೆ ಖಡ್ಗ ಪಾಪು ಕೊಡ್ತಿರೋದು.
ಹಾಂ, ಒಮ್ಮೆ. ಹಾಂ, ಈ ಕಡೆ ಬಾ. ಇದಕ್ಕೆ ಹಾಕು, ನಿಧಾನಕ್ಕೆ ಒಳಗಡೆ ಹಾಕು.
ತುಂಬ ತುಂಬ ಫಿಂಗರ್ ಇತ್ತು.
ಇರು ಇರು. ಹಾಂ, 4 ಫಿಂಗರ್ಸ್. ಹಾಂ
ತುಂಬ ಈಗ ಇದ್ದದ್ದು.
ಹಾಂ, ಓಕೆ.
ಹಾ, ಈಗ ಪಾಪಿಗೆ.
ಅಣ್ಣ ಆಗ್ತಾ ನಿನಗೆ, ಅಣ್ಣ ಆಗ್ತಾ, ಅಣ್ಣ ಹಾಕಿದ್ದ ನಿಂಗೆ.
ತೋರಿಸ್ತೇನೆ ಗೆಜ್ಜೆ ಇಲ್ಲಿ ಪಾಪು.
ಇಲ್ಲಿಗೆ ನೋಡಿಲ್ಲ ನನ್ನ ಪುಟ್ಟಗೆ ಚಿನ್ನಿ ಬಂಗಾರ, ಚಿನ್ನಿ ಕಾಲ್ಗೆ ಚಿನ್ನಿ ಇದು. ಹಾಂ,
ವಾವ್, ಗೆಜ್ಜೆ ಪಾಪುಗೆ.
ಹಾ, ಈ
ಚಿನ್ನಿ ಚಿನ್ನಿ.
ಕೈ.
ಪಾಪಗೇನು
ಏ, ಕೊಡ್ಬಾರ್ದು.
ಓ, ಅದು ಇದು ಇಯರ್ಫೋನ್. ಹ್ಞೂ ಹ್ಞೂ ಇರು ಇರು ಇರು, ಕಿತ್ತೋಗ.
ಏನಾದ್ರು ಬರ್ಕೊತಿದ್ದ.
ನೀನು ನಿನ್ನ ಪಾಪನ ಹಿಡ್ಕೊಂತೀಯಾ?
ರಿತ್ವಿಕ್
ಹಾ.
ಹ್ಞೂ, ಇಲ್ಲಿ ಚಿನ್ನಿ ಮುತ್ತ ಕೊಡು, ಇಲ್ಲಿ ಮುತ್ತ ಕೊಡು. ಮತ್ತೆ ಮುಖ ಕಾಣಿಸುತ್ತೆ.
ಇರಿರು.
ಹಾಂ, ಸೈಡಲ್ಲಿ ಮುತ್ತ ಕೊಡು.
ಬಾಮ ಮಾ ಮತ್ತೆ ಈಗ ಅಲ್ಲೈತೆ.
ಹಾಂ, ಇಲ್ಲಿ ಒಂದು ಕೊಡು, ಇಲ್ಲಿ ಒಂದು, ಇಲ್ಲಿ ಒಂದು.
ಹ್ಞೂ.
ಅದಕ್ಕೆ ನಾಳೆ ಕೈ ತಿಂತಿದ್ದದು ಅದು ಹಿಂಗೆ ಹಿಂಗೆ ಐತೆ.
ಚಿಕ್ಕ ಬಾಯ್ ಅಲ್ಲ ಅದಕ್ಕೆ ಅಲ್ವಾ ಬಂಗಾರಿ?
ಮಾ, ನಾನು ತಗೋತದ.
ಅಲ್ಲ ಚಾರ್ಲಿ, ಪಾಪು ಎತ್ಕೊಂತೀಯ ನೀನು? ನೀನು ಸರಿ ಕೂಚೋ, ನೀನು ಕೂಚೋ.
ಅದು ತುಂಬಾ.
ಹಂಗೆ ಎತ್ಕೊಳಕ್ಕಾಗಲ್ಲ, ನಾನು ನಿನ್ನ ತೊಡೆ ಮೇಲೆ ಇಕ್ತೀನಿ, ಕೂಚೋ. ನೋಡಿ ಪಾಪು ನಿನ್ನ ಹಾಯ್ ಅನ್ಸುತ್ತೆ.
ಇಲ್ಲ.
ಸರಿ, ಚಗಂಬುಕಲ್ ಹಾಕೊಂಡು ಕೂಚೋ.
ಏನ್ ಹೇಳೋದು?
ನನ್ನ ಚಿನ್ನಿ,
ಫ್ಯಾನ್ ಆಫ್ ಆಗಲ್ಲ.
ತಿಂಡಿ.
ನನ್ನ ಮುದ್ದು,
ಏನಿದ ಏನಿದು ಪ್ರೆಸ್ ಮಾಡ್ತಿದ್ದೆ?
ಯಾರದ ಹಿಡ್ಕೊಮ್ಮ, ಹತ್ತ ಕೈ ಹಿಡ್ಕೊಮ್ಮ, ಹತ್ತ ಕೈ ಹಿಡ್ಕೊಮ್ಮ.
ಸಾತ್ವಿಕ್ ಬರಲ್ವಾಕ?
ಅವ್ನು ಸ್ಕೂಲ್ಗೆ ಹೋಗ್ಯಾನ. ಮಾಮ ಇನ್ನೂ ದೊಡ್ಡ ಮಾಮ, ದೊಡ್ಡ ಅಣ್ಣ ಇದೆ ನಿಂಗೆ, ದೊಡ್ಡ ಅಣ್ಣ, ದೊಡ್ಡ ಅಣ್ಣ ಏನು ಅಮ್ಮ. ಅತ್ತ ನೋದ್ಯಮ್ಮ, ಇಲ್ಲಿ ಓದ್ಯಮ್ಮ, ಅತ್ತ ನೋದ್ಯಮ್ಮ, ಚಿ ಓದ್ಯಮ್ಮ, ನಂಗೆ ಗಜ್ಜೆ ಚಿನ್ನ ನನಗೆ ಸೌಂಡ್ ಮಾಡಮ್ಮ.
ಪಾಪುನ್ ನೋಡಬೇಕು ಅಂತ ನಮ್ಮ ದೊಡ್ಡಮ್ಮ ಬಂದಿದ್ದಾರೆ. ದೊಡ್ಡಮ್ಮ ಮತ್ತು ಅಮ್ಮ ಆಚೆ ಕಡೆ ಮಾತಾಡ್ತಾ ಇದ್ದಾರೆ. ಮಿಹಾನ್ಗೆ ಅಜ್ಜಿ ಆಗಬೇಕು. ಮಾತಾಡ್ತಾ ಇರಮ್ಮ ನೀವು, ನನ್ನ ಪಡೆಗೆ ನಾನು ವೀಡಿಯೋ ಹಿಡ್ಕೊಂತೀನಿ ಯೂಟ್ಯೂಬ್ ಯಾಕೆ ಅಲ್ಲ ಆಚೆ ಸೌಮ್ಯದು ಅದು ಇದೆಲ್ಲ ಹಿಡ್ಕೊಂಡೆ ಮುಗುದಲ್ಲ.
ಪಾಪು ನಿಲ್ಸೋಣ.
ಅಪ್ಪ.
ಇಲ್ಲಿ ಬಾ, ನೀನು ಬಾ, ಪಾಪು ಪಕ್ಕದಲ್ಲಿ ನಿಲ್ಸು ಬಾ. ಇಲ್ಲಿ ಎಷ್ಟಿದ್ದಾರೆ?
ನೆಕ್ಸ್ಟ್ ಲಿತ್ವಿಕೆ ದಸರಾಕ್ಕೆ ಲಿತ್ವಿಕ್
ಅದ ಎತ್ಕೊ. ಹೆಂಗ್ ಎತ್ಕೊಂತೀಯ? ಹಂಗಲ್ಲ ಎತ್ಕೊಳೋದು, ಹಿಂಗ್ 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 ಇಟ್ಕೋಬೇಕು ಹಿಂಗೆ.
ಇಲ್ಲ.
ಈಗ ಹಿಂಗೆ ಇಟ್ಕೋಬೇಕು.
ಹಾ, ಸ್ಮೈಲ್ ಕೊಡಲ್ಲ ಮಾಮಗೆ. ಇಲ್ಲಿ ಇಲ್ಲಿ ಪಾಪ ನೋಡಲ್ಲ.
ಅಪ್ಪು.
ಅಲ್ಲಿ ಫೋಟೋ ಹಂಗೆ ಇಲ್ಲಿ ಕೂದಲು ಬಿಡು ನಂದು.
ಅಪ್ಪು.
ಪಾಪ. ಚೀಸ್ ಮಾಡು.
ಇಲ್ಲಿ ನೋಡಿ ನನ್ನ ತಂಗಿ ಮಕ್ಕಳು ಸಾತ್ವಿಕ್ ಮತ್ತು ಲಿತ್ವಿಕ್ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಲಿತ್ವಿಕ್ ಆಮೇಲೆ ತಗೊಳೋಣ ಬಾ ಕೇಕ್. ಹಾಂ ಸಾತ್ವಿಕ್ ನೋಡಿ, ಸಾತ್ವಿಕ್ ಲಿತ್ವಿಕ್ ಗನ್ನಲ್ಲಿ ಆಟ ಆಡ್ತಾ ಇದ್ದಾರೆ.
ಇರ್ಲಿ ಬಿಡು ಅಲ್ಲೇ.
ಬಾ.
ಇನ್ನೂ ಎತ್ಕೊಂಡಿಲ್ಲ, ನೀನೇ ಬಂದು ಎತ್ಕೊಂಡ್.
ಇಲ್ಲ ನೋಡಿ ಇವನು.
ಹಲೋ.
ಅಪ್ಪು ಅಪ್ಪು ಇಲ್ಲಿ ಇಲ್ಲಿ ಇಲ್ಲಿ. ಯಾರಪ್ಪು? ಯಾರಂತೆ ಅಣ್ಣ ಮಾಮ ಜೊತೆ ಇದೆಯಾ? ಅಪ್ಪು ಬಂಗಾರಿ ತಗೋ. ಅಗೋ ಅಗೋ ಅಯ್ಯೋ ಅಪ್ಪು ಡೊಮ್ಮನ ತಮ್ಮ ಭಯ ಬೀಳ್ತಿ ಬಿಡು.
ಆಡ್ಲಿ ಬಿಡು.
ಹಾಂ.
ಏ ಬೀಳ್ತಾನೆ ನೋಡು ಅಲ್ಲಿ.
ಇವತ್ತು ನನ್ನ ಮಗಂದು 6 months complete ಆಗುತ್ತೆ. ಸೊ ಅದರಿಂದ ಒಂದು ಪರ್ಫೆಕ್ಟ್ ಆದಂಥ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಬಿರಿಯಾನಿ, ಕಬಾಬು, ಚಿಲ್ಲಿ ಚಿಕನ್ನು, ರೋಟಿ, ಹಾಗೆ ಮಟನ್ ಸಾಂಬಾರು, ಮುದ್ದೆ, ರೈಸು, ಕಬಾಬು ಎಲ್ಲ ರೆಡಿ ಆಗ್ತಿದೆ. ಸೊ ನಾನಂತೂ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟ್ ಬೇಬಿಗೆ ಒಂದು ಕೇಕ್ ಹೋಗಿ ತೊಗೊಂಡು ಬರ್ತೀನಿ ನನ್ನ ಮಗನಿಗೆ. ಹಾಗೆ ಫೋಟೋ ಶೂಟ್ ಮಾಡಿಸ್ಬೇಕು 6 months complete ಆಗಿರೋದ್ರಿಂದ. ನೋಡೋಣ, ಡೇ ಕಂಪ್ಲೀಟ್ ನಾನು ಬ್ಲಾಗ್ ಮಾಡ್ತೀನಿ, ಏನೇನು ಮಾಡ್ತೀವಿ, ಹೇಗೆ ಇರ್ತೀವಿ ಫ್ಯಾಮಿಲಿ ಅಂತ. ಬಟ್ ಇದು ಜಸ್ಟ್ ಲಿಮಿಟೆಡ್ ಟು ಫ್ಯಾಮಿಲಿಗೆ ಮಾತ್ರ ಮಾಡ್ತಾಯಿದ್ದೀವಿ. ಎಲ್ಲ ವೀಡಿಯೋನ ನೀವು ನೋಡ್ಬೋದು ಬ್ಲಾಗಲ್ಲಿ.
ಬರ್ತಡೇ ಹುಟ್ಟಿದೀವಿ ಸುಮ್ಮನೆ ಇರ್ತೀಯಾ? ಜನವರಿ 28.
ಅತ್ತ ಒಂದ್ ಸ್ವಲ್ಪ ಹಿಂಗ್ ಮುಟ್ಕೊ. ನಾನೇ ಸ್ವಲ್ಪ ಹಾಕಿದ್ದೆ.
ಅವ್ರು ಗೊತ್ತಿಲ್ಲ, ಆಮೇಲೆ ಅವರು
ಸೈಲೆಂಟ್ ಆಗಿತ್ತು.
ಸೊ ನಾವು
ಬಾ, ನಾವು ಗನ್ನಲ್ಲಿ ಆಟ ಆಡೋಣ, ಗನ್ನಲ್ಲಿ ಆಟ ಆಡೋಣ.
ಸಹನಾ 27.
ಪಾಪ ಅತ್ತ ಡಿಸ್ಟರ್ಬ್ ಮಾಡ್ತಾರೆ, ಸೈಲೆಂಟ್ ಆಗಿರುವ.
ಅವರು ಡೇಟ್ ಸರಿಯಾಗಿ ಹೇಳಿಲ್ಲ. ಆಮೇಲೆ ನೋಡ್ದೆ
ಅಪ್ಪು, ದೊಡ್ಡಮ್ಮ ಜೊತೆ ಕುತ್ಕೊಂಡಿದ್ಯಾ? ಅಜ್ಜಿ ಅಜ್ಜಿ ಆಗ್ಬೇಕಲ್ಲ, ಅಜ್ಜಿ.
ದೊಡ್ಡ ಅಜ್ಜಿ ಅದು ಗೊತ್ತಾಗಲ್ಲ.
ಸಾತ್ವಿಕ್ ಇದು. ಇಲ್ಲಿ ಲಿತ್ವಿಕ್ ನೋಡಿ, ಲಿತ್ವಿಕ್ ರೆಡಿ ಮಾಡ್ತಾ ಇದ್ದಾನೆ. 6 ಮಂತ್ದು ಫೋಟೋಶೂಟ್ ನಡೀತಾ ಇದೆ ಪಾಪುದು.
ನಮ್ಮ ಏಳು ಮಗಳ ಮೊಮ್ಮಗಳ ಹೆಸರು ವಿಹಾನ್.
ಸ್ವಲ್ಪ ಬ್ಯಾಕ್, ಸ್ವಲ್ಪ ಬ್ಯಾಕ್.
ಮಲಗಿಸ್ಬೇಕಿತ್ತು ಅವನ್ನ. ಕುಂಡ್ರಿಸ್ಬಿಟ್ಟು ತೆಗಿತೀಯಾ? ಕುತ್ಕೊಳಲ್ವಲ್ಲ, ಕೈ ಸಪೋರ್ಟ್ ಬೇಕೇ ಬೇಕು. ಚಕ್ಕಂದ ಹಿಡಿಬೇಕು. ಅವನೇನೋ ಉಲ್ಟಾ ತಿರ್ಗ್ದ ಅನ್ಕೊ, ಮೂಗು ಹೊಡ್ಕೊಂತಾನೆ.
ಈ ಕಡೆ ಬಾ, ಈ ಕಡೆ.
ಅಪ್ಪು.
ಹಾಯ್.
ಸಾಕು ಮಾಮ.
ಇಲ್ಲಿ.
ಫೈನಲಿ ಕೇಕು ಮತ್ತು ಡೆಕೋರೇಷನ್ ಎಲ್ಲ ರೆಡಿಯಾಗಿದೆ. ನನ್ನ ವೈಫ್ ಮತ್ತು ನನ್ನ ತಂಗಿ ಡೆಕೋರೇಷನ್ ಮಾಡಿದ್ದಾರೆ. ಎಮ್ ಅಂದರೆ ಮಿಹಾನ್ ಅಂತ ನನ್ನ ಮಗನ ಹೆಸರು.
ಎಲ್ಲಿಗೆ? ಇರುಮ ಇರುಮ ಇರುಮ, ಎಲ್ಲಿಕ್ಬೇಕನು? ಬೇಡ ಅಂತ ಸೌಮ್ಯ ಹೇಳಿದ್ಲು.
ಬೇಡ ಬಿಡು.
ಬೇಡವಾ? ಸರಿ, ಬೇಡ ಬಿಡು. ಇರು ಇರು ಬಂಗಾರ. ಪಾಪ ಮಾಮ ಇರ್ಬಾ, ನಾನು ಫೋಟೋ ಹೊಡಿತೀನಿ. ಇಬ್ರು ಹಿಡ್ಕೊ. ಇಲ್ಲಿ ಕೂಚೋ, ತಾತ ಪಕ್ಕದಲ್ಲಿ ಕೂಚೋ. ಆ ಕಡೆ ಬಾಮ ನೀನು. ಹಂಗೆ ಅವ್ನ ಹಗ್ ಮಾಡ್ಕೊಂಡು ಇಟ್ಕೋ. ಅದು ಅಲ್ಲಿ ಅಲ್ಲಿ ಮಮ್ಮಿ.
ಅಪ್ಪು.
ಇಲ್ಲಿ ಹಂಗಿಡ್ಕೋ. ಇಲ್ಲಿ ಇಲ್ಲಿ ಮಿಹಾನ್, ಇಲ್ಲಿ ಇಲ್ಲಿ ಮಿಹಾನ್, ಇಲ್ಲಿ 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 ಮಿಹಾನ್, ಇಲ್ಲಿ.
ಅಪ್ಪು.
ಇಲ್ಲಿ ನೋಡು ಗೊಣ್ಣೆ.
ಈ ಕಡೆ ನೋಡು, ಇವಾಗ ಚೆನ್ನಾಗಿ ಬರ್ತೈತೆ.
ಓಕೆನಾ?
ತೆಗಿ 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 ಬೇಗ.
Happy birthday Mihan, happy
Appu ಅಲ್ಲಿ ಅತ್ತ
ಇರೋ ಇರೋ, ನೀನ್ ಕಟ್ ಮಾಡೋದು ನೀನು ಅಮ್ಮ ಕಟ್ ಮಾಡೋದು ಇರು ಅದು.
birthday Mihan. ಬಾಯ್ ರಿತ್ವಿಕ್, ಅಲ್ಲಿ ಹೋಗು ರಿತ್ವಿಕ್, ಹತ್ತತ್ರ ಹೋಗು. Hey, happy birthday, happy birthday, happy birthday Mihan.
ನೀನು ಅಮ್ಮ ತಗೋ, ಚಪ್ಪಾಳೆ ತಟ್ಟು.
ಬಾ.
ಹಾಂ.
ಮಿಯಾನ್, ಈಗ ಈಗ ಅಪ್ಪು ಬಾಗ ತೀರ ತೀರ ತೀರ.
ಮಿಹಾನ್, ಇಲ್ಲಿ ಹಿಡ್ಕೊಂಬ. ಇಲ್ಲಿ ಇಲ್ಲಿ.
ಅದೇ ಫೋಟೋ ತೆಗಿ, ಕಟ್ ಮಾಡು ಪಾಪದ ಜೊತೆ. ಸಾಕು ಬಿಡ. ಕೂತ್ಕೊಳ್ಳ.
ಬಿಡು ಬಿಡು.
ಅಪ್ಪು ಇಲ್ಲಿ ಇಲ್ಲಿ ಇಲ್ಲಿ
ತಟ್ಟೆ ಎಷ್ಟಾಯ್ತು? ಏಯ್
ಇಲ್ಲಿ ಇಲ್ಲಿ ಈಗ ಈಗ
ಇಲ್ಲಿ ಇಲ್ಲಿ ಅಲ್ಲಿಕಪ್ಪ ಹೋಗಿ.
ಫೋಟೋ
ಇರು,
ಇರು ಇರು.
ಸೌಮ್ಯ ಕರಿ. ಫೋಟೋ ಇಟ್ಕೊಂಡಿರು.
ಇರಪ್ಪ ಪಾಪನ್.
ಏಯ್ ಸುಮ್ಮನೆ.
ಫೋಟೋ ತಕೊಂಡು
ಆಯ್ತಿರು
ಸೌಮ್ಯ ಕರಿ ಅವನ್ನ.
ಕೊಡ್ತಾ ಇದ್ದೀರೋ ಪಾಪ.
ಇಲ್ಲಿ ಇಲ್ಲಿ ಮಿಹಾನ್, ಮಿಹಾನ್,
ಹಾಂ, ಇವಾಗ ಬಂದ ಕರೆಕ್ಟಾಗಿ.
ನಿಂದ ಇರು. ಇಲ್ಲಿ ಮಿಹಾನ್, ಮಿಹಾನ್.
ಏ.
ಪಾಪಗೆ ರ್ಯಾಬಿಟ್ದೊಂದು ಗಿಫ್ಟ್ ಬಂದಿದೆ. ಫುಲ್ಲು ಜಂಪ್ಸೂಟ್ ಥರ ಇದು, ರ್ಯಾಬಿಟ್ ಜಂಪ್ ಸೂಟ್. ಮತ್ತು ಇದು ರವಿ ಅಣ್ಣ ಕೋಕಿಯಕ್ಕ ಅವರು ಒಂದು ಇದು ಕೊಟ್ಟಿದ್ದಾರೆ, T shirt, pink T shirt ಮತ್ತು ಶಾರ್ಟ್ಸ್ ಇದೆ. ಚೆನ್ನಾಗಿದೆ, ಕ್ಯೂಟಾಗಿ ಚೆನ್ನಾಗಿದೆ. ಸೊ ಹಾಗೆ ಅಲ್ಲಿಂದ ಇನ್ನೂ ಒಂದು ಜೊತೆನೂ ಕೊಟ್ಟಿದ್ದಾರೆ. ಇದು ಅಕ್ಕ ಕೋಗಿ ಅಕ್ಕ ರವಿಯಣ್ಣನೇ ಕೊಟ್ಟಿರೋದು ಇನ್ನೂ ಒಂದು ಸೂಟ್ ಇದು,
ಓಪನ್ ಮಾಡಬೇಕಾ?
ಚೆನ್ನಾಗಿದೆ ಇದು. ಅದಕ್ಕೆ ಶಾರ್ಟ್ಸ್ ನೋಡಿದೆ, ಸೂಟ್ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿ ಕಾಣಿಸ್ತಾರೆ ಮಕ್ಕಳು. ಸೊ ಹಾಗೆ ಇದು ನನ್ನ ತಂಗಿ ತೊಗೊಂಬಂದಿರೋದು ಪಾಪುಗೆ.
ಇರು, ತೆಗೆದು ಬಿಡ್ತೀನಿ.
ನೋಡಿ, ಇದು ನನ್ನ ತಂಗಿ ತೊಗೊಂಬಂದಿರೋದು. ಮತ್ತು ಇದೊಂದು,
ಇದು ಒಂದು ಯಾವುದಕ್ಕೂ ಪೆಟ್ಟು ಕೊಡ್ತೀರ. ಇದು ಒಂದು
ಇದೊಂದು,
ಊರೆಲ್ಲ ಇನ್ನೊಂದಿದೆಯಾ? ಆನೆ ಇದು ಚೆನ್ನಾಗಿದೆ, ಫ್ಯಾನ್ಸಿ.
ಇದೊಂದು
ಓನೆ ಹೆಂಗ ಆಡ್ತವನೆ ನೋಡು.
ಅಷ್ಟೆ. ಪಾಪು ನೋಡೋಕೆ ಯಾರು ಬಂದಿದ್ದಾರೆ ನೋಡಿ, ಅವ್ರ ಅತ್ತೆ ಮತ್ತು ಅವ್ರ ಅಜ್ಜಿ ಬಂದಿದ್ದಾರೆ. ನಮ್ಮ ಆಸೆ ಚಿಕ್ಕಮ್ಮ ಮತ್ತು ನನ್ನ ತಂಗಿ ದಯಾನ ಬಂದಿರೋದು ಪಾಪು ನೋಡಬೇಕು ಅಂತ. ಲಿತ್ವಿಕ್, ಲಿತ್ವಿಕ್, ಸಾತ್ವಿಕ್, ಎಷ್ಟನೇ ಕ್ಲಾಸ್ ನೀನು?
ನಾನಾ ಥರ್ಡ್ ಬಿ. ಮತ್ತೆ ನಾನು ಓದ್ತಾ ಇರೋದು ರಿಕ್ಷಾ ಸ್ಕೂಲ್.
ಗುಡ್. ಇವ್ನು ನೋಡು, ಕಾಲ್ ಮೇಲೆ ಕಾಲು ಹಾಕೊಂಡು ಮಹಾರಾಜ. ನೋಡ್ದ ಇವನು ಮಹಾರಾಜ ಕಾಲ್ ಮೇಲೆ ಕಾಲು ಹಾಕೊಂಡು ಲಿತ್ವಿಕು. ಸಾತ್ವಿಕ್ ನೋಡಲ್ಲಿ.
ಓಕೆ.
ಯಾರು?
ಓಕೆ. ಓಕೆ.
ಓಕೆನಾ?
ಓಕೆ.
ಏ ಪಟ್ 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 ನಾನು ಮೂಡಿ ಕೊಡ್ತೀನಿ. ಅವ್ನು ಸುಮ್ಮನೆ ಪಾಪ ಮಾತಾಡ್ಬೇಕು ಅಂತ.
ಹಾಗೆ ಬಿರಿಯಾನಿನೂ ಮಾಡಿದ್ರಿ ಇವತ್ತು, ತೋರಿಸ್ತೀನಿ. ಹೆಂಗಿದೆಪ್ಪ? ಯಮ್ಮಿನಾ?
ಯಮ್ಮಿ.
ಬಿರಿಯಾನಿ ಮತ್ತು ಕಬಾಬು ಮಾಡಿದ್ರಿ ಬರ್ಡೇಗೆ. ನೋಡಿ, ಕೇಕ್ ತಿಂತಾ ಇದ್ದಾನೆ ಮುದ್ದು.
ನಾನೇ ಏನು ಕೈ ಹಿಡ್ಕೊಂಡಿದ್ದಾನೆ.
ನೋಡಿ, ಪಪ್ಪಾದ ಹೆಂಗೆ ಕೈ ಇಟ್ಕೊಂಡಿದ್ದಾನೆ.
ಓ ಇಲ್ಲ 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 ಮಿಹಾನ್ ನೋಡು, ಅಮ್ಮ ಕೈ ಹಿಡ್ಕೊಂಡಿದ್ದಾನೆ. ಅಮ್ಮ ಕೈ, ಏ, ಅಪ್ಪ ಕೈ ಹಿಡ್ಕೊ, ಅಪ್ಪ ಕೈ, ಅಮ್ಮ ಕೈ, ಅಮ್ಮ ಕೈ ಹಿಡ್ಕೊ, ಪಪ್ಪ ಕೈ ಹಿಡ್ಕೊ, ಕೈ ಹಿಡ್ಕೊ, ನನ್ನ ನನ್ನ ಹಿಡ್ಕೊ, ನನ್ನ ನನ್ನ
ಅತ್ತ ಕೈ ಇಟ್ಕೊಂಡಿದ್ದಾನೆ.
ನನ್ನ ಕೈ ಹಿಡ್ಕೊ ನೀನು, ನನ್ನ ಕೈ ಹಿಡ್ಕೊ. ಎತ್ಬೇಕು. ಒಂದ್ ಸ್ವಲ್ಪ ಹೊತ್ತು ಮಲ್ಗಲ್ಲ ನೀನು, ಒಂದ್ ಸ್ವಲ್ಪ ಹೊತ್ತು ಮಲ್ಗಲ್ಲ ನೀನು.
ಎತ್ಕೊಬೇಕು.
ನಿನ್ಗೆ ಏನ್ ಕತೆ?
ಸೊ ಹೀಗೆ ಅವ್ರ ಅತ್ತೆ ಜೊತೆ ಇದ್ದಾನೆ.
ಏನು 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 ನಿಂದು ಬಾಧೆ?
ಹಾಲ್ಗೆ ಹೋಗೋಣ. ಎಲ್ಲರದು ಊಟ ಆಯಿತು. ಲಿತ್ವಿಕ್ ಇಲ್ಲಿ ಮಲಗಿಬಿಟ್ಟಿದ್ದಾನೆ. ಲೈಟ್ ಆನ್ ಮಾಡಿ ತೋರಿಸ್ತಿದ್ದೀನಿ. ಹಾಲಲ್ಲಿ ನ್ಯೂಸ್ ನೋಡ್ತಾ ಇದ್ದಾರೆ ಅಷ್ಟೇ. ಹೀಗೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಪಾಪು ಜೊತೆ ಆಟ ಆಡ್ಕೊಂಡು ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ.
ಇಲ್ಲಿ ಮುದ ಮುದ
ಹಾಗೆ ಪಾಪುಗೆ ಜಾನ್ಸನ್ಸ್ ಬೇಬಿದು ಸೋಪ್ ಬುಕ್ ಮಾಡಿದೆ, 150 ಗ್ರಾಮು. ಪ್ಯಾಕಿಂಗ್ ಎಲ್ಲ ರೆಡಿ ಆಗ್ತಾ ಇರೋದು ನೋಡಿ. ತವ್ರ ಮನೆಗೆ ಹೋಗಂದ್ರೆ ಎಷ್ಟು ಖುಷಿ ಹೆಂಡ್ತಿಗೆ. ಅದೇ ನಮ್ಮ ಮನೆಗೆ ಬರ್ಬೇಕಂದ್ರೆ ಲೇಟ್ ಮಾಡ್ತಾಳೆ ಅವಾಗ.
ಏ ಸುಮ್ ಕೂತ್ಕೋ. ಏನ್ ಹೇಳ್ತೀಯ?
ಇಲ್ಲಿ ನೋಡಿ, ಎಲ್ಲ ಪ್ಯಾಕಿಂಗು ಬೆಳಿಗ್ಗೆನೇ ಎದ್ದು ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇರೋದು. ಮಗು ಆಟ ಸಾಮಾನುಗಳು, ಬಟ್ಟೆಗಳು, ಅವಳದು ಡ್ರೆಸ್ಸಸ್ಸು ಎಲ್ಲ.
ಏನ್ ಹೇಳ್ತೀಯ ನೋಡಿ ನೀನು.
ಇಲ್ಲಿ ಮಿಹಾನು ಅವ್ರ ತಾತ ಜೊತೆ ಎಷ್ಟು ಚೆನ್ನಾಗಿ ನಗ್ನಗ್ತಾ ಖುಷಿಯಾಗಿದೆ ನೋಡಿ.
ಬಲ ಚಮ್ಮಿ ನೀನು ನಕ್ಕು ನೆಕ್ಕ ಚೆನ್ನಾಗಿ ತಿನ್ಕ ನಂದು.
ಹಾಗೆ ಇಲ್ಲಿಂದ ನಾವು ತುಮಕೂರು ಕಡೆ ಹೊರಟ್ರಿ.
ಬಾಯ್ ಮುದ್ದು, ಬಾಯ್ ಹೋಗ್ಬೇಕು.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Arya Saanvi video vlogs.